ಮೋದಿ ಅವರು 5 ವರ್ಷ ಇರ್ತರೆ ನೀವು ಯಾಕೆ ಕೇಳಲಿ ಪ್ರಶ್ನೆ ಸರ್ ಅಲ್ರಿ ಒಂದು ನಿಮಿಷ ಅಲ್ರಿ ನಿಮಿಷ ಅಲ್ರಿ ಯುವ ಗಾಟ್ ಎವ್ರಿ ರೈಟ್ ಟು ಆಸ್ಕ್ ಎವ್ರಿ ಕ್ವೆಶ್ಚನ್ ಯುವ ಗಾಟ್ ಎವ್ರಿ ರೈಟ್ ಆಗೋದಿಲ್ಲ ಈ ಪ್ರಶ್ನೆ ನೀನು ಯಾಕೆ ಅಂತ ಬಿಜೆಪಿ ಗಳಿಗೆ ಕೇಳ್ರಿ 5 ವರ್ಷ ಮೋದಿ ಅವರು ಕಂಟಿನ್ಯೂಸ್ ಇರ್ತರೆ ನೀವು ಯಾಕೆ ಕೇಳಲ್ಲ ಯಾಕಂದ್ರೆ ಅವರದು ಕೂಡ ಮ್ಯಾನೇಜ್ಮೆಂಟ್ ಒಂದ್ ನಿಮಿಷ ಸರ್ ಮಾತಾಡ ಬಿಡಿ ಬಿಜೆಪಿ ನಿಮಿಷ ಒಂದು ನಿಮಿಷ ಮಾತಾಡ ಬಿಡಿ ನಾನು ಮಾತಾд ಮೇಲೆ ನೀವು ಮಾತಾಡಿ ನೀವು ಅವ್ರನ್ನ ಕೂಡ ಕೇಳಿ ಯಾಕಂದ್ರೆ ಅವ್ರದ್ದು ಸಮಿಷ್ಟ ಸರ್ಕಾರ ನಮ್ದು ಫುಲ್ ನೂರ ಒಂದ್ ನಲ್ವತ್ತಿರತಕ್ಕಂಥ ಬಹುಮತ ಸರ್ಕಾರ ನೀವು ಬಿಜೆಪಿ ಎಲ್ಲ ಕೇಳ್ಬೇಕಾಗಲ್ಲ ನಮ್ಮನ್ನು ಕೇಳ್ಬೇಕು ಫಸ್ಟ್ ಕೇಳೋದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸಾಹೇಬರು ಐದು ವರ್ಷ ಕಂಟಿನ್ಯೂ ಆಗ್ತಾರೆ ನೀವು ಕೇಳಿದ್ಮೇಲೆ ಆಮೇಲೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು ನೀವು ಕೇಳ್ಬೇಕು